Hi friends, welcome to my channel. Friends, ಇವತ್ತೊಂದು ಸೂಪರ್ ಆಗಿರುವಂಥ ರೆಸಿಪಿ ಬಗ್ಗೆ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ಸಕ್ಕರೆ, ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ನಾನು ನೆನೆಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಪೂರ್ತಿಯಾಗಿ ನೆನಿಬೇಕು. ಅಲ್ಲಿವರೆಗೂ ನಾನು ಒಂದು 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು 1 ಕಪ್ಪು ಮತ್ತು ಇನ್ನೊಂದು ಕಪ್ಪು, 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ನಾನು ಒಂದು ಅಳತೆಯಲ್ಲಿ ತೊಗೊಂಡಿದ್ದೀನಿ. ಇದನ್ನು ತಗೊಂಡು ಇದಕ್ಕೆ ನಾವು ನೆನೆಸಿಟ್ಕೊಂಡಿರ್ತಕ್ಕಂಥ ಸಕ್ಕರೆ ಇತ್ತಲ್ಲ, ಸಕ್ಕರೆ ಮತ್ತು ಸೋಡಾ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ನಾವು ಇದಕ್ಕೆ ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ಒಂದು 2-3 ಸ್ಪೂನಷ್ಟು ಮೊಸರನ್ನು ಕೂಡ ಹಾಕ್ಕೊಳ್ಬೇಕು. ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀವು ಇದನ್ನು ಚಪಾತಿ ಹದದೊಳಗೆ ರೆಡಿ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ನಾನಿವತ್ತು ನಿಮಗೆ ತಿಳಿಸ್ತಾ ಇರುವಂತಹ ಒಂದು ರೆಸಿಪಿ ಯಾವುದಂದರೆ, ಪಿಜ್ಜಾನ ಮನೆಯಲ್ಲಿ ಯಾವ ರೀತಿಯಾಗಿ ಮಾಡಬಹುದು, ಮನೆಯಲ್ಲಿ ಇರ್ತಕ್ಕಂಥ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಪಿಜ್ಜಾ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ನೀವು ಇದನ್ನು ಮಾಡ್ಕೊಳ್ಬಹುದು. ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಮ್ಮ ಹಿಟ್ಟು ರೆಡಿ ಆಯಿತು. ಚಪಾತಿ ಹದದೊಳಗೆ ನಾವು ಇದನ್ನು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಈ ರೆಡಿ ಆಗಿರ್ತಕ್ಕಂಥ ಹಿಟ್ಟನ್ನು ಒಂದು 2 ಗಂಟೆವರೆಗೂ ನೆನೆಯೋದಕ್ಕೆ ಇದನ್ನು ಇಡಬೇಕು. ಹಿಟ್ಟು ನೆನೆದ್ರೆ ಚೆನ್ನಾಗಿ ಬರ್ತೈತಿ ಪಿಜ್ಜಾ. ಇದ್ರ ಜೊತೆಗೆ ನಾನಿಲ್ಲಿ ತರಕಾರಿನೆಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ. ಒಂದು 2 ಈರುಳ್ಳಿ, 2 ಟೊಮೆಟೊ, ಒಂದು 4 ಕ್ಯಾಪ್ಸಿಕಮ್ಮ ಮತ್ತು ಒಂದು 4 ಮಶ್ರೂಮ್ನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ನಾನು ಸ್ವಲ್ಪ ಮೊದಲೇ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲೆ ಮತ್ತು ಸ್ವಲ್ಪ ಹಳದಿ ಎಲ್ಲನೂ ಹಾಕಿ ನಾನು ಸ್ವಲ್ಪ ಇದನ್ನು ಬಾಡಿಸಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಓವೆನಲ್ಲಾದರೆ ಏನಾಗ್ತೈತೆ ಅಂದ್ರೆ ನೀವು ಒಂದು ಟೆಂಪ್ರೇಚರ್ಲಿ ಕರೆಕ್ಟಾಗಿ ನಾವು ಇಡ್ತೀವಿ. ಬಟ್ ಇಲ್ಲಿ ನಾವು ಹೋಮ್ ಮೇಡಾಗಿ ಮಾಡೋದ್ರಿಂದ ಈ ರೀತಿಯಾಗಿ ಸ್ವಲ್ಪ ಮಾಡ್ಕೊಳ್ಬೇಕು. ಇದರ ಜೊತೆಗೆ ನಾನಿಲ್ಲಿ ಅಮೂಲ್ ಚೀಸ್ನ ಕೂಡ ತೊಗೊಂಡಿದ್ದೀನಿ. 250 ಗ್ರಾಮಷ್ಟು ಅಮೂಲ್ ಚೀಸ್ನ ನಾನು ತೊಗೊಂಡಿದ್ದೀನಿ. ಇದು ಚಿಲ್ಲಿ ಫ್ಲೇಕ್ಸ್, ಇದನ್ನು ಕೂಡ ನಾನು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಚಿಲ್ಲಿ ಫ್ಲೇಕ್ಸ್ನ. ಮತ್ತು ಇದು ಮಶ್ರೂಮ್ನ ಅಷ್ಟೇ ನಾನು ಜಾಸ್ತಿ ಹಾಕ್ತಾಯಿಲ್ಲ, ಒಂದು 4ರಿಂದ 5 ಅಷ್ಟೇ ಹಾಕ್ತಾ ಇರೋದು. ನೀವು ಮಶ್ರೂಮನ್ನು ಹಾಕಬಹುದು, ಪನ್ನೀರನ್ನು ಕೂಡ ಹಾಕ್ಕೊಳ್ಬಹುದು. ಇದಕ್ಕೆ ಸ್ವಲ್ಪ ಕಾಳು ಮೆಣಸು ಪೌಡರ್ನ ಕೂಡ ನಾನಿಲ್ಲಿ ಈ ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚಿಲ್ಲಿ ಫ್ಲೇಕ್ಸ್ ಎಲ್ಲನೂ ಮೊದಲೇ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಪೂರ್ತಿಯಾಗಿ ಬೇಯಿಸ್ಕೋಬಾರ್ದು, ಸ್ವಲ್ಪ ಪ್ರಮಾಣದೊಳಗೆ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಇದು ನಮಗಿವಾಗ ರೆಡಿ ಆಗಿದೆ. ಇದೆಲ್ಲ ರೆಡಿ ಆಗೋವರೆಗೂ ನಾವಿಲ್ಲಿ ಒಂದು ಚಪಾತಿ ರೀತಿ ಒಳಗೆ ಒಂದು ಇದನ್ನು ಲಟ್ಸಿ ಇಟ್ಕೊಳ್ಬೇಕು. ಮತ್ತು ಒಂದು ಫೋರ್ಕಿಂದ ನೀಟಾಗಿ ನಾವು ಇದನ್ನು ಹೋಲ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಏನಾಗ್ತದಂದ್ರೆ ಇದು ಚಪಾತಿ ಥರ ಪೂರಿ ಥರ ಉಬ್ಬಿ ಬರೋದಿಲ್ಲ. ಇದು ಉಬ್ಬಿ ಬಂದಿಲ್ಲ ಅಂದರೆ ನೀಟಾಗಿ ಆಗ್ತೈತಿ, ಉಬ್ಬಿದರೆ ಸರಿಯಾಗಲ್ಲ. ಒಂದು ದೋಸೆ ತವಕ ನಾನು ಸ್ವಲ್ಪ ತುಪ್ಪನ ಹಚ್ಕೊಂಡು ಅದ್ರ ಮೇಲೆ ಈ ಲಟ್ಟಿಸಿಟ್ಕೊಂಡಿರ್ತಕ್ಕಂಥ ಪಿಜ್ಜಾನ ನಾನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ನಾವು ಇದನ್ನು ಎರಡು ಸೈಡು ಬೇಯಿಸ್ಕೊಳ್ಬೇಕು. ಈ ಫೋರ್ಕಿಂದ ಚುಚ್ಕೊಂಡಿರೋದಿರ್ತಲ್ಲ, ಅದು ಸ್ವಲ್ಪ ಮೇಲ್ಗಡೆ ಬರೋ ಥರ ಮಾಡಿಕೊಂಡು ನಾನು ಇದಕ್ಕೆ ಟೊಮೊಟೊ ಕೆಚಪ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಟೊಮೆಟೊ ಕೆಚಪ್ನ ಹಾಕ್ಕೊಳ್ಬಹುದು ಅಥವಾ ಪಿಜ್ಜಾ ಕೆಚಪ್ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಟೊಮೆಟೊ ಕೆಚಪ್ ಕೂಡ ಚೆನ್ನಾಗಿ ಬರ್ತೈತೆ, ಅದನ್ನ ಕೂಡ ನೀವು ಇದಕ್ಕೆ ಹಾಕ್ಕೊಳ್ಬೋದು. ನೀಟಾಗಿ ಎಲ್ಲ ಕಡೆ ಇದನ್ನು ಸವರ್ಕೊಳ್ಬೇಕು.
ಇದೆಲ್ಲ ನೀಟಾಗಿ ಇವಾಗ ಸವರ್ಕೊಂಡಿದ್ದೀನಿ. ಇದರ ಮೇಲೆ ನಾವು ಚೀಸನ್ನು ಹಾಕ್ಕೊಳ್ಬೇಕು. ಚೀಸ್ನು ಅಷ್ಟೇ ನೀವು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಕೊಳ್ಬಹುದು ಅಥವಾ ನೀವು ತೆರೆದು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಎಲ್ಲ ಕಡೆ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಹಾಕಿದಾದಮೇಲೆ ನಾವು ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಮಸಾಲೆ ಇರುತ್ತಲ್ಲ, ಅದನ್ನು ನಾವು ಇದರ ಮೇಲೆ ಹಾಕ್ಕೊಳ್ಬೇಕು. ಇದು ಪೂರ್ತಿಯಾಗಿ ಎಲ್ಲ ಕಡೆಯೂ ಹರಡ್ಕೊಳ್ಬೇಕು. ಆ ರೀತಿ ನಾವು ನೀಟಾಗಿ ಸ್ಪೂನಿಂದ ಹಾಕ್ಕೊಳ್ಬೇಕು. ಇದೆಲ್ಲನ ಹಾಕ್ಕೊಳ್ಬೇಕು. ನಾವಿಲ್ಲಿ 250 ಗ್ರಾಮಷ್ಟು ಚೀಸ್ನಲ್ಲಿ ಒಂದು ಪಿಜ್ಜಾನ ರೆಡಿ ಮಾಡಿದ್ವಿ. ಇದು ಮಧ್ಯಾಹ್ನ ಮಾಡಿರ್ತಕ್ಕಂಥ ಪಿಜ್ಜಾ, ಇನ್ನೊಂದು ಸಾಯಂಕಾಲ ಮಾಡಿದ್ವಿ. ಟೋಟಲಾಗಿ ನಾವು 2 ಪಿಜ್ಜಾನ ಮಾಡಿದ್ವಿ. ಅಂದರೆ ಒಂದು 2 ಕಪ್ ಮೈದಾ ಹಿಟ್ಟಲ್ಲಿ ನೀವು 2 ಪಿಜ್ಜಾನ ರೆಡಿ ಮಾಡಬಹುದು. ಇಲ್ಲಿ ಚೀಸ್ನು ಅಷ್ಟೇ 250 ಗ್ರಾಮ್ ಅಷ್ಟಿದ್ದರೆ ಅದರಲ್ಲಿ ಎರಡನ್ನು ರೆಡಿ ಮಾಡ್ಕೊಳ್ಬಹುದು. ಮಸಾಲೆನೂ ಅಷ್ಟೇ ನಾನು ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಎರಡಕ್ಕೂ ಆಗುವಷ್ಟು. ಇಲ್ಲಿ ಒಂದು ಪೂರ್ತಿಯಾಗಿ ಇವಾಗ ಹಾಕ್ಕೊಂಡಿದ್ದೀನಿ. ಇದರ ಮೇಲೆ ಮತ್ತೆ ಮಸಾಲೆ ಹಾಕಿದ ಮೇಲೆ ಮತ್ತೆ ಇದರ ಮೇಲೆ ಮತ್ತೆ ಚೀಸ್ನ ಹಾಕ್ಕೊಳ್ಬೇಕು. ಚೀಸ್ ಪೂರ್ತಿಯಾಗಿ ಎಲ್ಲ ಕಡೆ ಹರಡ್ಕೊಳ್ಬೇಕು. ಆ ರೀತಿಯಾಗಿ ಹಾಕ್ಕೊಳ್ಬೇಕು. ಚೀಸ್ ಜಾಸ್ತಿ ಇದ್ದಷ್ಟು ಒಳ್ಳೆಯದು, ಇದು ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ. ಇದೆಲ್ಲನೂ ಇವಾಗ ನೀಟಾಗಿ ಹಾಕಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದ್ರ ಮೇಲೆ ಇಡಬೇಕು. ಇವಾಗ ಸ್ಲೋ ಫ್ಲೇಮ್ ಒಳಗೆ ನಾವು ಇದನ್ನು ಇಟ್ಕೊಳ್ಬೇಕು, ಜಾಸ್ತಿ ಉರಿ ಮಾಡೋಕ್ಕೆ ಹೋಗಬಾರ್ದು. ಸ್ಲೋ ಫ್ಲೇಮ್ ಒಳಗೆ ಇಟ್ಕೊಳ್ಬೇಕು. ಫೈನಲಾಗಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಮತ್ತು ಸ್ವಲ್ಪ ಕಾಳು ಮೆಣಸು ಪೌಡರ್ನ ಕೂಡ ಇದ್ರ ಮೇಲೆ ಉದುರಿಸ್ಕೊಂಡ್ಬಿಟ್ಟು ಆಮೇಲೆ ಫೈನಲಾಗಿ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ 15 ನಿಮಿಷದವರೆಗೂ ನಾವು ಇದನ್ನು ನೀಟಾಗಿ ಬಿಡಬೇಕು. ಇದು ಸ್ಲೋ ಫ್ಲೇಮ್ ಒಳಗೇ ಬೇಯಬೇಕು. ಅಂದರೆ ನಮಗಿದು ಯಾವುದೇ ರೀತಿ ಹಸಿ ಹಸಿ ಉಳಿಯೋದಿಲ್ಲ, ನೀಟಾಗಿ ಬರ್ತೈತಿ. ಇವಾಗಿದು ರೆಡಿ ಆಯಿತು. ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಬೇಕು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತೇಳಿ. ನಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳಿದ್ರೆ ಜಾಸ್ತಿ ಸ್ವಲ್ಪ ಪಿಜ್ಜಾ, ಬರ್ಗರ್ ಈ ಥರ ಎಲ್ಲ ಇಷ್ಟಪಡ್ತಾ ಇರ್ತಾರೆ. ಹೊರಗಡೆ ಹೋದಾಗೆಲ್ಲ ಕೊಡಿಸಿ ಅಂತ ಕೂಡ ಹಠ ಮಾಡ್ತಿರ್ತಾರೆ. ಒಂದು ವೇಳೆ ನಿಮ್ಗೆ ಕೊಡ್ಸೋಕ್ಕಾಗಿಲ್ಲ ಅಥವಾ ಹೊರಗಡೆ ಹೋಗಿಲ್ಲ ಅಂತಂದರೆ ನೀವು ಈ ರೀತಿ ಮನೆಯೊಳಗೆ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಮಕ್ಕಳಿಗೂ ಸಖತ್ ಖುಷಿ ಆಗ್ತೈತಿ. ಇದ್ರೊಳಗೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಇರ್ತಾವೆ, ಹಾಗಾಗಿ ಇದು ಹೆಲ್ದಿ ಕೂಡ ಒಳ್ಳೆಯದು. ಸ್ವಲ್ಪ ಮೈದಾ ಜಾಸ್ತಿ ಇರುತ್ತೆ, ಹಾಗಾಗಿ ಯಾವಾಗಲಾದರೂ ಒಂದು ಸಾರಿ ತಿಂದರೆ ಏನು ಆರೋಗ್ಯಕ್ಕೆ ಹಾನಿ ಆಗಲ್ಲ. ಪದೇ ಪದೇ ತಿಂದರೆ ಸ್ವಲ್ಪ ಮೈದಾ ಹೆಲ್ತಿಗೆ ಇದಾಗತ್ತೆ. ಈ ರೀತಿಯಾಗಿ ನಮ್ಮ ಪಿಜ್ಜಾ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.